ಸಾಕಷ್ಟು ಸವಾಲುಗಳನ್ನು ಎದುರಿಸಬಹುದಾಗಿದ್ರೂ ಕೂಡ ಆರಂಭದಲ್ಲಿ ನಿಮ್ಮ ಕೆಲಸಕ್ಕೆ ಸರಿಯಾದ ಮನ್ನಣೆ ಸಿಗದೇ ಇರಬಹುದು ಅನೇಕ ಸವಾಲುಗಳಾಗಬಹುದು ಆದ್ರೆ ವರ್ಷದ ಮಧ್ಯವಾಗದ ನಂತರ ಪರಿಸ್ಥಿತಿ ಸುಧಾರಿಸತಕ್ಕಂಥದ್ದು ತಾಳ್ಮೆಯಿಂದ ಕೆಲಸ ಮಾಡಿದ್ರೆ ಬಹಳ ಯಶಸ್ಸು ಸಿಗುತ್ತೆ ವ್ಯಾಪಾರಸ್ಥರಿಗೆ ಹೊಸ ಅವಕಾಶಗಳು ಸೃಷ್ಟಿಯಾಗುವಂತಹ ಸಾಧ್ಯತೆಗಳು ಮೀನ್ ಮೀನ್ರಾಶಿಯವರಿಗೆ ಉದ್ಯೋಗ ವೃತ್ತಿ ಜೀವನದಲ್ಲಿ ಒಂದು ಒಳ್ಳೆಯ ಫಲಗಳ ಜೊತೆಯಲ್ಲಿ ಅನೇಕ ವೀಕ್ಷಕರೇ ಮೀನರಾಶಿಯ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಬರ್ತಕ್ಕಂಥ ವರ್ಷ ಭವಿಷ್ಯ ಈ ವರ್ಷದಲ್ಲಿ ರಾಶಿಯವರಿಗೆ ಅದು ಏನು ಫಲ ಸಿಗ್ತಾ ಇರುವಂತದ್ದು ಏನ್ ಪ್ಲಾನ್ ಮಾಡ್ಕೋಬೇಕು ಏನ್ ಪ್ರಿಪರೇಷನ್ ಇದ್ರೆ ಚೆನ್ನಾಗಿರುತ್ತೆ ಮತ್ತೆ ಈ ವರ್ಷದಲ್ಲಿ ನಿಮ್ಮ ವೃತ್ತಿ ಜೀವನ ಯಾವ ತರ ಇರುತ್ತೆ ಮತ್ತು ನಿಮ್ಮ ಆರ್ಥಿಕ ಜೀವನ ಯಾವ ತರ ಇರುತ್ತೆ ನಿಮ್ಮ ಕುಟುಂಬದ ದಾಂಪತ್ಯ ಜೀವನ ಯಾವ ತರ ಇರುತ್ತೆ ಸಂಬಂಧಗಳು ಯಾವ ತರ ಇರುತ್ತೆ ಆರೋಗ್ಯ ಯಾವ ತರ ಇರುತ್ತೆ ಶಿಕ್ಷಣ ಯಾವ ತರ ಇರುತ್ತೆ ಇನ್ನು ಈ ಒಂದು ವರ್ಷದಲ್ಲಿ ನಿಮಗಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಫಲಗಳು ಯಾವುದು ಮತ್ತೆ ನಿಮಗೆ ಪರಿಹಾರಗಳು ಯಾವುದು ನೀವು ಏನು ಪರಿಹಾರ ಮಾಡಿಕೊಂಡ್ರೆ ಅದ್ಭುತವಾದ ಫಲ ಸಿಗುತ್ತೆ ಜೊತೆಗೆ ನಿಮಗೆ ಅದೃಷ್ಟದ ತಿಂಗಳುಗಳು ಯಾವುದು ಈ ವರ್ಷದಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅದೃಷ್ಟದ ತಿಂಗಳುಗಳು ಯಾವ್ದು ಅನ್ನುವಂತಹ ಬಹುಮುಖ್ಯವಾಗಿರ್ತಕ್ಕಂಥ ವಿಷಯವನ್ನ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರತಕ್ಕಂಥದ್ದು ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇನ್ ತಡ ಮಾಡೋದು ಬೇಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದಿಷ್ಟು ಗ್ರಹಗಳ ಬದಲಾವಣೆಗಳನ್ನ ಯಾವ ರೀತಿ ಇರುತ್ತೆ ಅನ್ನೋಂಥದ್ರ ಬಗ್ಗೆ ನಾವೀಗ ನೋಡ್ಬೇಕಲ್ಲ ಅದನ್ನ ನೋಡ್ಕೊಂಡ್ಬಿಡೋಣ ನೋಡಿ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಲ್ಲಿ ಗುರು ಮಿಥುನ್ ರಾಶಿಯಿಂದ ಘಟಕ ರಾಶಿಗೆ ಬರ್ತಾರೆ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ನಲ್ಲಿ ಗುರು ಆ ಕಟಕ ರಾಶಿಯಿಂದ ರಾಶಿಗೆ ಪ್ರವೇಶ ಮಾಡ್ತಾರೆ ಡಿಸೆಂಬರ್ನಲ್ಲಿ ಗುರು ಅಕ್ರಿಯನಾಗುವಂಥದ್ದು ಇನ್ನು ಮೀನರಾಶಿಯಲ್ಲಿ ಶನಿ ಇರತಕ್ಕಂಥದ್ದು ರಾಹು ಎರಡ್ ಸಾವಿರದ ಇಪ್ಪತ್ತಾರು ಕುಂಭ ರಾಶಿಯಲ್ಲಿ ಇರ್ತಾರೆ ನಂತರ ಡಿಸೆಂಬರ್ನಲ್ಲಿ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇರತಕ್ಕಂಥದ್ದು ಇನ್ನು ಕೇತು ಈ ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಲ್ಲಿಯೇ ರಾಶಿಯಲ್ಲಿ ಇರ್ತಾರೆ ನಂತರ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದು ನಂತರ ಡಿಸೆಂಬರ್ ತಿಂಗಳಲ್ಲಿ ಕಟಕ ರಾಶಿಗೆ ಬಂದವರು ವರ್ಷದ ಅಹ್ ಹದಿನೆಂಟು ತಿಂಗಳವರೆಗೆ ಅಲ್ಲೇ ಸ್ಥಿತನಾಗಿರ್ತಾರೆ ಇದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇರ್ತಕ್ಕಂತಹ ಸಂಚಾರದ ಒಂದು ಅಲ್ಲ ಯಾವ ರೀತಿ ಇರುತ್ತೆ ನಿಮ್ಮ ಜೀವನದ ಮೇಲೆ ಅನ್ನುವಂಥದ್ರ ಬಗ್ಗೆ ನಾವಿಲ್ಲಿ ನೋಡ್ಬೇಕಾಗತ್ತೆ ನೋಡಿ ಮೀನರಾಶಿಯವರ ತಕ್ಷಣ ಬಹಳಷ್ಟು ಒಳ್ಳೆಯ ಗುಣ ಇರತಕ್ಕಂಥವ್ರು ಮೀನರಾಶಿಯವರು ಸಹಜವಾಗಿಯೇ ತುಂಬಾನೇ ಕರುಣಾಮಯಿಗಳಾಗಿರುವಂಥದ್ದು ಭಾವನಾತ್ಮಕ ವ್ಯಕ್ತಿಗಳು ಇನ್ನು ಕನಸುಗಾರರು ಆಗಿರುವಂತದ್ದು ಸೃಜನಶೀಲ ಮತ್ತು ಕಲಾತ್ಮಕವಾಗಿರತಕ್ಕಂತಹ ಮನೋಭಾವವನ್ನು ಹೊಂದಿರತಕ್ಕಂತಹ ರಾಶಿಯವರು ಈ ದಯೆ ಅನುಕಂಪ ಅನ್ನುವಂಥದ್ದು ಮೀನರಾಶಿಯಲ್ಲಿ ನೋವು ಮತ್ತು ಭಾವನೆಗಳನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ತಕ್ಕಂತಹ ವ್ಯಕ್ತಿತ್ವ ಇನ್ನು ಇವರು ಇತರರಿಗೆ ಸಹಾಯ ಮಾಡ್ತಕ್ಕಂಥದ್ರಲ್ಲಿ ಯಾವಾಗ್ಲೂ ಸಿದ್ಧಾಸ್ತ್ರ ಆಗಿರತಕ್ಕಂಥದ್ದು ಇನ್ನು ಸಂಗೀತ ಕಲೆ ಬರಹ ನೃತ್ಯ ಮುಂತಾದ ಕಲಾತ್ಮಕ ಕ್ಷೇತ್ರಗಳಲ್ಲಿ ಇವರ ಹೆಚ್ಚಿನ ಒಂದು ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು ಮೀನ್ರಾಶಿಯವರು ಅಹ್ ಇಂತಹ ಒಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಗಳಿಸ್ತಾರೆ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತಹ ಒಂದು ಸ್ವಭಾವ ಇರುವಂತದ್ದು ಯಾವುದೇ ಸನ್ನಿವೇಶಕ್ಕೆ ಸುಲಭವಾಗಿ ಹೊಂದಿಕೊಳ್ಳತಕ್ಕಂತಹ ಒಂದು ಗುಣ ಈ ಮೀನ್ ರಾಶಿಯಲ್ಲಿ ಇರತಕ್ಕಂಥದ್ದು ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೀನ್ ರಾಶಿಯವರಿಗೆ ಬಹಳಷ್ಟು ಸವಾಲುಗಳಿದೆ ಅಷ್ಟೇ ಒಳ್ಳೆ ಫಲಗಳು ಕೂಡ ಕೂಡಿರ್ತಕ್ಕಂಥದ್ದು ಆ ಕಠಿಣವಾಗಿರತಕ್ಕಂತಹ ಪರಿಶ್ರಮ ಮತ್ತು ಕಠಿಣವಾಗಿರ್ತಕ್ಕಂತಹ ಒಂದು ಸನ್ನಿವೇಶವನ್ನ ಯಾವ ರೀತಿ ನಿಭಾಯಿಸಿಕೊಂಡು ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನ ಪಡ್ಕೋತೀರಿ ಅನ್ನುವಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಆದ್ರೆ ನಿಮ್ಮ ವೃದ್ಧಿ ಜೀವನ ವಿಶೇಷವಾಗಿ ನಿಮ್ಮ ವೃತ್ತಿ ಜೀವನ ನೋಡಿ ಉದ್ಯೋಗದಲ್ಲಿ ಈ ವರ್ಷ ಸಾಕಷ್ಟು ಸವಾಲುಗಳನ್ನು ಎದುರಿಸಬಹುದಾಗಿದ್ರೂ ಕೂಡ ಆರಂಭದಲ್ಲಿ ನಿಮ್ಮ ಕೆಲಸಕ್ಕೆ ಸರಿಯಾದ ಮನ್ನಣೆ ಸಿಗದೆ ಇರಬಹುದು ಅನೇಕ ಸವಾಲುಗಳಾಗಬಹುದು ಆದ್ರೆ ವರ್ಷದ ಮಧ್ಯಭಾಗದ ನಂತರ ಪರಿಸ್ಥಿತಿ ಸುಧಾರಿಸತಕ್ಕಂಥದ್ದು ಕಾಳ್ಮೆಯಿಂದ ಕೆಲಸ ಮಾಡಿದ್ರೆ ಬಹಳ ಯಶಸ್ಸು ಸಿಗುತ್ತೆ ವ್ಯಾಪಾರಸ್ಥರಿಗೆ ಹೊಸ ಅವಕಾಶಗಳು ಸೃಷ್ಟಿಯಾಗುವಂತಹ ಸಾಧ್ಯತೆಗಳು ಮೀನ್ ರಾಶಿಯವರಿಗೆ ಉದ್ಯೋಗ ವೃತ್ತಿ ಜೀವನದಲ್ಲಿ ಒಂದು ಒಳ್ಳೆಯ ಫಲಗಳ ಜೊತೆಯಲ್ಲಿ ಅನೇಕ ಸವಾಲುಗಳಿಂದ ಕೂಡಿರುವಂತದ್ದು ನೀವು ಎಲ್ಲೂ ಯಾವ ಮಾಡೋ ಹಾಗಿಲ್ಲ ಎಲ್ಲೂ ನಡೆಯುವ ಮಾಡೋ ಹಾಗಿಲ್ಲ ಹೆಚ್ಚಿನ ಒಂದು ಪ್ರಯತ್ನ ಹೆಚ್ಚಿನ ಒಂದು ಒಂದು ಎಫರ್ಟ್ ಅನ್ನ ನೀವು ಹಾಕಿದ್ರೆ ಖಂಡಿತ ನಿಮ್ಗೆ ಒಳ್ಳೆ ಫಲ ಸಿಗುವಂತದ್ದು ಇನ್ನು ನಿಮ್ಮ ಆರ್ಥಿಕ ಜೀವನ ಯಾವ ತರ ಇರುತ್ತೆ ಈ ವರ್ಷದಲ್ಲಿ ಹಣಕಾಸಿನ ವಿಚಾರದಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು ಒಳ್ಳೇದು ಅನಗತ್ಯವಾದ ಖರ್ಚುಗಳನ್ನ ನಿಯಂತ್ರಿಸತಕ್ಕಂಥದ್ದು ಬಹಳ ಮುಖ್ಯ ಹೂಡಿಕೆ ಮಾಡತಕ್ಕಂತ ಸಂದರ್ಭದಲ್ಲಿ ಪಣಿ ಪರಿಣಿತರ ಸಲಹೆಯನ್ನ ಪಡೆಯುವಂಥದ್ದು ನೀವು ಶೇರ್ ಮಾರ್ಕೆಟ್ ಅಲ್ಲಿ ಮ್ಯೂಚುವಲ್ ಫಂಡ್ ಅಲ್ಲಿ ಅಥವಾ ಯಾವುದೋ ಒಂದು ಕಂಪನಿಯಲ್ಲಿ ಯಾವುದೋ ಒಂದು ಕ್ಷೇತ್ರದಲ್ಲಿ ಒಂದು ಬಿಸ್ನೆಸ್ ನಲ್ಲಿ ಅಥವಾ ಯಾರಿಗೋ ದುಡ್ಡು ಕೊಡ್ತಾ ಇದ್ರಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಆ ಕ್ಷೇತ್ರದಲ್ಲಿ ನುರಿತಿರ್ತಕ್ಕಂತಹ ವ್ಯಕ್ತಿಗಳ ಜೊತೆ ಸಸೂಕ್ತ ಸೂಕ್ತ ಸಮಾಲೋಚನೆಯನ್ನು ನಡೆಸಿ ಅವರಿಂದ ಒಂದು ಸಲಹೆಯನ್ನ ತೆಗೆದುಕೊಂಡು ನೀವಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ರೆ ಹಣಕಾಸಿನ ಒಳಹರಿವು ನಿಮಗೆ ತುಂಬಾ ಚೆನ್ನಾಗುತ್ತೆ ಈ ವರ್ಷದ ಕೊನೆಯಲ್ಲಿ ಆರ್ಥಿಕ ಸ್ಥಿತಿ ತುಂಬಾ ಸ್ಥಿರವಾಗಿರ್ತಕ್ಕಂಥದ್ದು ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಅವಕಾಶಗಳು ತುಂಬಾ ಚೆನ್ನಾಗಿದೆ ಈ ಒಂದು ವರ್ಷದಲ್ಲಿ ಇನ್ನು ನಿಮ್ಮ ಕುಟುಂಬ ಅಥವಾ ನಿಮ್ಮ ಸಂಬಂಧಗಳು ಯಾವ ತರ ಇರುತ್ತೆ ಅಂತಂದ್ರೆ ನೋಡಿ ಕುಟುಂಬದಲ್ಲಿ ಸಾಮರಸ್ಯ ಕಾಪಾಡಿಕೊಳ್ಳಿಕ್ಕೆ ನೀವು ಹೆಚ್ಚು ಒಂದು ಪರಿಶ್ರಮವನ್ನು ಪಡಬೇಕಾಗಬಹುದು ಯಾಕಂತಂದ್ರೆ ಎಲ್ಲರನ್ನ ಒಗ್ಗೂಡಿಸೋದಕ್ಕೆ ಆ ಹೆಂಡತಿ ಗಂಡ ಮಕ್ಕಳು ಅಥವಾ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರಿಗೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಒಂದು ಕುಟುಂಬವನ್ನ ಮುನ್ನಡೆಸ್ಕೊಂಡು ಹೋಗುವಂತ ಅನೇಕ ಸವಾಲುಗಳು ಇರ್ತವೆ ಅದನ್ನ ಹೆಚ್ಚು ಶ್ರಮ ವಹಿಸಬೇಕಾಗ್ತಕ್ಕಂಥ ಸಂದರ್ಭಗಳು ನಿಮ್ಮ ಮಾತುಗಳನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು ನಿಮ್ಮ ಸಂಗಾತಿಯ ಜೊತೆ ಉತ್ತಮವಾಗಿರ್ತಕ್ಕಂತ ಬಾಂಧವ್ಯವನ್ನ ಇಟ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ಕೋಬೇಕು ಅವಿವಾಹಿತರಿಗೆ ಹೊಸ ಸಂಬಂಧಗಳು ಶುರು ಆಗುವಂತಹ ಸಾಧ್ಯತೆ ಇದೆ ಮದುವೆ ಆಗಿಲ್ಲ ಅಂತಂದ್ರೆ ಈ ವರ್ಷ ಮದುವೆ ಆಗುವಂತ ಯೋಗಗಳು ಕೂಡ ಕಂಡು ಬರ್ತಾ ಇರತಕ್ಕಂಥದ್ದು ಈ ವರ್ಷದಲ್ಲಿ ಇನ್ನು ನಿಮ್ಮ ಈ ಈ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ ಆರೋಗ್ಯ ನಿಮ್ಮ ಶಿಕ್ಷಣ ಜೊತೆಗೆ ಅದೃಷ್ಟದ ತಿಂಗಳು ಪರಿಹಾರಗಳು ಇಷ್ಟೆಲ್ಲ ಮಾಹಿತಿ ಆರೋಗ್ಯ ಅಂತ ತುಂಬಾ ಮುಖ್ಯವಾಗಿ ಬೇಕಾಗುತ್ತೆ ಇದ್ರ ಎಲ್ಲಾ ಮಾಹಿತಿ ತಿಳಿಸೋಣ ಇನ್ನು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮೀನ್ ರಾಶಿ ಅವರಿಗೆ ಆರೋಗ್ಯದ ವಿಚಾರದಲ್ಲಿ ನೋಡಿ ಆರೋಗ್ಯದ ದೃಷ್ಟಿಯಿಂದ ಈ ವರ್ಷ ಸ್ವಲ್ಪ ಏರುಪೇರು ಸನ್ನಿವೇಶ ಇರುತ್ತೆ ಅಂದ್ರೆ ಚಿಕ್ಕ ಪುಟ್ಟ ವಿಚಾರದಲ್ಲಿ ದೊಡ್ಡ ಪ್ರಮಾಣದಂತೇನಿಲ್ಲ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಜೊತೆಗೆ ಆಗಾಗ್ಗೆ ಸ್ವಲ್ಪ ಆಸ್ಪತ್ರೆಗೆ ತೋರಿಸ್ಕೊಳ್ಳುವಂತದ್ದು ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಜವಾಬ್ದಾರಿ ಗಮನವನ್ನು ಹರಿಸಕ್ಕಂಥದ್ದು ನಿಮ್ಮ ಆಹಾರದ ಪದ್ಧತಿ ನಿಮ್ಮ ಜೀವನದ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗತ್ತೆ ಯೋಗ ಮತ್ತು ಧ್ಯಾನವನ್ನ ಮಾಡ್ಕೋಬೇಕಾಗತ್ತೆ ದೊಡ್ಡ ಸಮಸ್ಯೆ ಇಲ್ಲದೇ ಇದ್ರೂ ಕೂಡ ಚಿಂತೆಯನ್ನ ಬಿಡಬೇಕಾಗತ್ತೆ ತಾಳ್ಮೆಯನ್ನು ವಹಿಸಬೇಕಾಗತ್ತೆ ಆರೋಗ್ಯದ ಕಡೆ ಗಮನವನ್ನ ತೆಗೆದುಕೊಳ್ಳಬೇಕು ಇಷ್ಟು ಮಾಡಿದ್ರೆ ಸಾಕು ನಿಮ್ಮ ಆರೋಗ್ಯದಲ್ಲಿ ತುಂಬಾ ಚೆನ್ನಾಗಿದೆ ಈ ವರ್ಷದಲ್ಲಿ ಇನ್ನು ಶಿಕ್ಷಣ ಅಂದ್ರೆ ಯಾರೋ ವಿದ್ಯಾರ್ಥಿಗಳು ಶಿಕ್ಷಣ ಕಲಿತಾ ಇದಾರೆ ಅಥವಾ ನೀವು ಯಾವುದೋ ಒಂದು ವೃತ್ತಿ ಜೀವನದಲ್ಲಿಯೋ ಅಥವಾ ನಿಮ್ಮ ಅನುಭವದ ಜೀವನದಲ್ಲಿ ಏನೋ ಕಲಿತಾ ಇದ್ರಿ ಅಂತಂದ್ರೆ ನೋಡಿ ನೀವೇನು ಒಂದು ಶ್ರಮವನ್ನು ವಹಿಸಿ ಕಲಿತಿರುತ್ತೀರಿ ಆ ಕಲಿತಕ್ಕೆ ತಕ್ಕ ಪ್ರತಿಫಲ ನಿಮ್ಗೆ ಸಿಗುತ್ತೆ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ನಿಮಗೆ ಸಿಗುತ್ತೆ ಆದ್ರೆ ನಿರಂತರ ಪ್ರಯತ್ನ ಇರಬೇಕು ಉನ್ನತ ಶಿಕ್ಷಣಕ್ಕಾಗಿ ಕೆಲವೊಂದು ಜನ ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆಗಳು ಕಲಿಕೆಗಾಗಿ ಅದರಿಂದ ಬಹಳ ಅನುಕೂಲತೆ ಆಗುವಂತಹ ಸಾಧ್ಯತೆಗಳು ಈ ವರ್ಷದಲ್ಲಿ ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಎರಡ್ ಸಾವಿರದ ಇಪ್ಪತ್ತಾರು ಮೇನ್ ರಾಶಿ ಅವರಿಗೆ ಅಹ್ ಯಾವ ಒಂದು ತಿಂಗಳು ಬಹಳ ಅದ್ಭುತವಾದ ಫಲಗಳು ಸಿಗ್ತವೆ ಯಾವ ಒಂದು ಹೈಲೈಟ್ ಆಗಿರುವಂತ ತಿಂಗಳಿಗೆ ಯಾವುದು ಅದೃಷ್ಟದ ತಿಂಗಳುಗಳು ಯಾವುದು ಅಂತ ನೋಡಿದ್ರೆ ನೋಡಿ ಈ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಕೆಲಸಕ್ಕೆ ಬಹಳಷ್ಟು ಯಶಸ್ಸು ಸಿಗುವಂತಹ ಸಾಧ್ಯತೆಗಳಿದೆ ನಿಮ್ಮ ಆತ್ಮವಿಶ್ವಾಸದಿಂದ ನೀವು ಹೆಚ್ಚಾಗಿ ಇರುವಂತಹ ಸಾಧ್ಯತೆಗಳು ಅದರಿಂದ ಬಹಳ ಒಳ್ಳೆ ಫಲ ನಿಮ್ಗೆ ಸಿಗುತ್ತೆ ಇನ್ನು ವಿಶೇಷವಾಗಿ ಆಗಸ್ಟ್ ತಿಂಗಳಲ್ಲಿ ಆರ್ಥಿಕವಾಗಿ ಒಂದು ಲಾಭಗಳಾಗುವಂತಹ ಸಾಧ್ಯತೆಗಳು ಹೊಸ ಹೂಡಿಕೆಗಳು ಹೊಸ ಆದಾಯದ ಮೂಲಗಳು ಶುರುವಾಗುವಂತಹ ಸಾಧ್ಯತೆಗಳು ನಿಮಗೆ ಆಗಸ್ಟ್ ತಿಂಗಳಲ್ಲಿ ಸಿಗುತ್ತೆ ಇನ್ನು ನವೆಂಬರ್ ತಿಂಗಳಲ್ಲಿ ಈ ವೈಯಕ್ತಿಕ ಸಂಬಂಧಗಳು ಮತ್ತು ಕುಟುಂಬದ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಸಿಗುವಂತಹ ಸಾಧ್ಯತೆಗಳು ತುಂಬಾ ಪ್ರಮುಖವಾಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಬರುವಂತಹ ಅದ್ಭುತವಾದ ಅದೃಷ್ಟದ ತಿಂಗಳುಗಳು ಅಂತ ಹೇಳಬಹುದು ಏನು ನಿಮಗೆ ಪರಿಹಾರ ನೋಡಿ ಪರಿಹಾರ ಅನ್ನಬೇಕೋ ಅಥವಾ ನಿಮಗೆ ಸಲಹೆ ಅನ್ನಬೇಕೋ ಇದನ್ನಂತೂ ನೀವು ಫಾಲೋ ಮಾಡ್ಲೇಬೇಕಾಗುತ್ತೆ ಈ ಫಾಲೋ ಮಾಡಿದ್ರೆ ನಿಮಗೆ ಒಳ್ಳೆ ಒಳ್ಳೆ ಅದ್ಭುತವಾಗಿರ್ತಕ್ಕಂತಹ ಫಲ ನಿಮಗೆ ಸಿಗುತ್ತೆ ಇರುವಂತಹ ದೊಡ್ಡ ದಾರಿದ್ರ್ಯಗಳು ನಿವಾರಣೆ ಆಗೋದ್ರ ಜೊತೆಗೆ ನಿಮಗೆ ಅದ್ಭುತವಾದಂತಹ ಯಶಸ್ಸು ಅದ್ಭುತವಾದಂತಹ ಫಲಗಳು ನಿಮಗೆ ಈ ವರ್ಷದಲ್ಲಿ ಸಿಗುತ್ತೆ ಏನು ಒಂದು ಪರಿಹಾರಗಳು ನೋಡಿ ಆ ಪ್ರತಿದಿನ ಪ್ರತಿನಿತ್ಯ ಶ್ರೀ ಓಂ ನಮ ಶಿವಾಯ ಎನ್ನುವಂತಹ ಮಂತ್ರವನ್ನ ಜಪಿಸಬೇಕು ಮತ್ತೆ ಗುರುವಾರ ವಿಷ್ಣುವಿನ ದೇವಾಲಯಕ್ಕೆ ಭೇಟಿಯನ್ನ ನೀಡತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆಯ ಫಲ ಸಿಗುತ್ತೆ ಜೊತೆಗೆ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯವನ್ನು ಮಾಡತಕ್ಕಂಥದ್ದು ಇದು ನಿಮ್ಮ ಅದೃಷ್ಟವನ್ನ ಹೆಚ್ಚು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಜೊತೆಗೆ ನಿಮ್ಮ ಸುತ್ತಮುತ್ತಲಕ್ಕಂಥ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥದ್ರಿಂದ ಸಕಾರಾತ್ಮಕವಾಗಿರ್ತಕ್ಕಂಥ ಪರಿಣಾಮದ ಫಲ ನಿಮಗೆ ಈ ವರ್ಷದಲ್ಲಿ ಸಿಗುವಂತಹ ಸಾಧ್ಯತೆಗಳಿದೆ ತುಂಬಾ ಸಿಂಪಲ್ ಆಗಿರುವಂತಹ ಪರಿಹಾರ ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡಬೇಕು ಮನೆ ದೇವರಿಗೆ ದರ್ಶನವನ್ನ ಮಾಡಿಕೊಳ್ಳೋದ್ರಿಂದ ನಿಮಗೆ ಬಹಳ ಒಳ್ಳೆ ಫಲಗಳು ಅದೃಷ್ಟದ ಫಲಗಳು ಸಿಗುವಂತಹ ಸಾಧ್ಯತೆಗಳು ಈ ಒಂದು ವರ್ಷದಲ್ಲಿ ಸಿಗ್ತಾ ಇರತಕ್ಕಂಥದ್ದು ಮೀನ್ರಾಶಿಯವರಿಗೆ ಒಂದು ಕಲಿಕೆಯ ವರ್ಷ ಅಂತ ಹೇಳಬಹುದು ಧನಾತ್ಮಕವಾಗಿರ್ತಕ್ಕಂಥ ಚಿಂತನೆ ಮತ್ತು ತಾಳ್ಮೆ ಸೃಜನಶೀಲತೆಯಿಂದ ನೀವು ಎಲ್ಲಾ ಸವಾಲುಗಳನ್ನ ಯಶಸ್ವಿಯಾಗಿ ಎದುರಿಸೋದಕ್ಕೆ ಅವಕಾಶಗಳು ಖಂಡಿತವಾಗಿಯೂ ಈ ವರ್ಷದಲ್ಲಿ ನಿಮ್ಗೆ ಸಿಗ್ತಾ ಇರತಕ್ಕಂಥದ್ರಿಂದ ಖಂಡಿತವಾಗ್ಲೂ ಆ ಒಂದು ಪ್ರಯತ್ನವನ್ನ ಮಾಡ್ಕೊಳ್ಳಿ ಆ ಪ್ರಯತ್ನಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತೆ ಆ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ ದೈವ ಕೃಪೆಗೆ ನೀವು ಪಾತ್ರವಾಗ್ತೀರಿ ಖಂಡಿತ ಒಳ್ಳೆ ಫಲಗಳು ಸಿಗಲಿ ಜೊತೆಗೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಸಿಗುತ್ತೆ ನಿಮ್ಗೆ ಇಷ್ಟವಾಗಿರತಕ್ಕಂಥ ವಿಡಿಯೋವನ್ನು ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಸರ್ವೇ ಜನ ಸುತಿನೋ ಭವಂತು